ರಾಜಧಾನಿ ಬೆಂಗಳೂರನ್ನ ಒಂದಿಲ್ಲೊಂದು ವೈರಸ್ಗಳು ಕಾಡ್ತಿವೆ. ಡೆಂಗಿ ಕಂಟ್ರೋಲ್ ಆಯಿತು ಅನ್ನುವಷ್ಟರಲ್ಲೇ ಈಗ ಝೀಕಾ ಆತಂಕ ಮೂಡಿಸಿದೆ. ಇದೀಗ ಆಸ್ಪತ್ರೆಗಳಿಗೆ ಆರೋಗ್ಯ ಇಲಾಖೆ ಎಚ್ಚರಿಕೆಯ ಸಂದೇಶ ರವಾನಿಸಿದೆ.
ರಾಜಧಾನಿಯಲ್ಲಿ ಝೀಕಾ ವೈರಸ್ ಭೀತಿ. ರಾಜಧಾನಿಯ ಆಸ್ಪತ್ರೆಗಳಲ್ಲಿ ಕಟ್ಟೆಚ್ಚರ. ಜ್ವರ ಬಂದ್ರೆ ಭಯ, ಶೀತ ಕೆಮ್ಮು ಶುರುವಾದ್ರೆ ನಡುಕ. ಕಳೆದೆರಡು ತಿಂಗಳಿನಿಂದ ಡೆಂಘಿಯಿಂದ ಕಂಗಾಲಾಗಿದ್ದ ಸಿಟಿ ಮಂದಿಗೆ ಈಗ ಝೀಕಾ ಟೆನ್ಷನ್ ಕಾಡ್ತಿದೆ. ಯಾಕಂದ್ರೆ ಜಿಗಣಿಯಲ್ಲಿ ಆರು ಜನರಿಗೆ ಝೀಕಾ ದೃಢಪಟ್ಟಿದೆ. ಶಿವಮೊಗ್ಗದಲ್ಲಿ ಝೀಕಾಗೆ ವೃದ್ಧರೊಬ್ಬರು ಬಲಿಯಾಗಿದ್ದಾರೆ. ಇದ್ರ ಬೆನ್ನಲ್ಲೇ ಆರೋಗ್ಯ ಇಲಾಖೆ ಆಸ್ಪತ್ರೆಗಳಿಗೆ ಅಲರ್ಟ್ ಮೆಸೇಜ್ ನೀಡಿದೆ. ಶಂಕಿತ ಪ್ರಕರಣಗಳು ಕಂಡುಬಂದ್ರೆ ಪರೀಕ್ಷೆ ಮಾಡಿಸಲು ತಿಳಿಸಿದೆ.
ಅಂದರೆ ಏನು ಈ ಸಿಮ್ಟಮ್ಸ್ ಇರುತ್ತೋ Zika virus symptoms, so ಅಂಥವ್ರನ್ನ ನಮ್ಮ ಫಿಸಿಷಿಯನ್ಸು ಸ್ಕ್ರೀನ್ ಮಾಡ್ತಾ ಇರ್ತಾರೆ. ಸೊ ಇದು ಸಾಮಾನ್ಯವಾಗಿ ಈ ಈಡಿಸ್ ಈಜಿಪ್ಟಿ ಈ ಸೊಳ್ಳೆ ಕಡಿತದಿಂದನೇ ಬರುತ್ತೆ. ಸೊ ಅಂಥವು ಸ್ಕ್ರೀನ್ ಮಾಡಿ ಮತ್ತೆ ಏನೋ ಸಸ್ಪೆಕ್ಟ್ ಇರ್ತಕ್ಕಂಥವ್ರಿಗೆಲ್ಲ ಸೊ ಟೆಸ್ಟ್ ಮಾಡಲಿಕ್ಕೆ ನಾವು ಕಳಿಸ್ತಾ ಇದ್ದೀವಿ.
ಜ್ವರ, ತಲೆನೋವು, ಕಣ್ಣು ಕೆಂಪಾಗುವಿಕೆ, ಮೈಯಲ್ಲಿ ಗಂಧೆ, ಕೀಲು ನೋವು, ಸ್ನಾಯು ನೋವಿಗೆ ತುತ್ತಾದವರು ಹುಷಾರಾಗಿರ್ಬೇಕು. ಇದೆಲ್ಲ ಝೀಕಾ ವೈರಸ್ನ ಲಕ್ಷಣಗಳು. ಝೀಕಾ ಜ್ವರ ಬಂದ್ರೆ ಎರಡರಿಂದ ಏಳು ದಿನಗಳವರೆಗೆ ಈ ಲಕ್ಷಣ ಇರಲಿವೆ. ಡೆಂಘಿ ರೀತಿಯ ಗುಣಲಕ್ಷಣಗಳಿದ್ದು ಪ್ರತಿಯೊಬ್ಬರನ್ನ ಪರೀಕ್ಷೆಗೆ ಒಳಪಡಿಸಲು ಸೂಚಿಸಲಾಗಿದೆ.
ರಿಸ್ಕಿ ಅಂದರೆ ಮಕ್ಕಳು, ಏಜ್ಡ್ ಪೀಪಲ್ಲು, ಡಿಸೀಸಸ್ ಇರೋರು ಲೈಕ್ ಡಯಾಬಿಟೀಸು, ಆಮೇಲೆ ಕ್ಯಾನ್ಸರು, ಇಮ್ಯುನೋಸಪ್ರೆಸ್ಡ್ ಅಂಥವ್ರಿಗೆ ಇದು ರಿಸ್ಕ್ ಜಾಸ್ತಿ.
ಏಡಿಸ್ ಸೊಳ್ಳೆಯಿಂದ ಹರಡುವ ಝೀಕಾ ವೈರಸ್ನಿಂದ ಪಾರಾಗಬೇಕಂದ್ರೆ ಸೊಳ್ಳೆಯಿಂದ ಮೊದಲು ಪಾರಾಗಬೇಕು. ಏನೇ ಹೇಳಿ, ಈ ಮಳೆಗಾಲ ಮುಗಿಯೋ ತನಕ ಎಷ್ಟು ಎಚ್ಚರವಿದ್ರೂ ಸಾಲೋದಿಲ್ಲ. Vinay Kumar Kashappanavar, T V nine, Bengaluru.